ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಹುಟ್ಟುಹಬ್ಬ ಆಚರಿಸಿದ ಮಗ ರಾಹುಲ್ ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಅವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅನಾಥಾಶ್ರಮದ ಮಕ್ಕಳಿಗೆ ಮತ್ತು ವೃದ್ಧಾಶ್ರಮದ ವೃದ್ಧರಿಗೆ ಸಹಾಯ ನೀಡುವ ಮೂಲಕ ಮಗ ರಾಹುಲ್ ಆಚರಿಸಿದರು ಮೈದಾಳದ ಶಿವ ಶೈಕ್ಷಣಿಕ ಅನಾಥಾಶ್ರಮದ ನೂರ ಮೂವತ್ತೈದು ಮಕ್ಕಳಿಗೆ ನೋಟ್ ಪುಸ್ತಕ ಪೆನ್ ಪೆನ್ಸಿಲ್ ಮತ್ತು ಬ್ಯಾಗ್ ವಿತರಣೆ ಮತ್ತು ವೃದ್ಧಾಶ್ರಮಕ್ಕೆ ಹಣ್ಣು ಹಂಪಲು ಹಾಗೂ ಅನಾಥಾಶ್ರಮದ ಮತ್ತು ವೃದ್ಧಾಶ್ರಮಕ್ಕೆ ಹತ್ತು ಕ್ವಿಂಟೋಲ್ ಅಕ್ಕಿ ದವಸ ಧಾನ್ಯ ವಿತರಿಸಿದ ರಾಹುಲ್ ನಮ್ಮ ತಂದೆಯ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ಈ ಬಾರಿ ಅನಾಥಾಶ್ರಮದ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಸಹಾಯ ಮಾಡುತ್ತಿರುವುದಾಗಿ ಹೇಳಿದರು ಗ್ರಾಮಾಂತರ ಕ್ಷೇತ್ರದ ಜನತೆ ನಮ್ಮ ತಂದೆಯವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಬೇಕೆಂದು ಅಂದುಕೊಂಡಿದ್ರು ಆದರೆ ನಮ್ಮ ತಂದೆ ಸ್ವಲ್ಪ ಮಂಡಿ ನೋವಿನ ಕಾರಣ ಚಿಕಿತ್ಸೆ ಪಡೆಯುತ್ತಿರುವುದರಿಂದ ಈ ಬಾರಿ ಸರಳವಾಗಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡುತ್ತಿದ್ದು ಗ್ರಾಮಾಂತರದ ಜನತೆ ನಮ್ಮ ಅಂದುಕೊಂಡಿದ್ದಾರೆ ಅವರ ಋಣ ನಮ್ಮ ಮೇಲಿದೆ ಆದ್ರಿಂದ ಬಳ್ಳಗೇರಿಯಲ್ಲಿ ಮನೆ ಮಾಡಿ ಅಲ್ಲಿಯೇ ಇದ್ದೇವೆ ನಮ್ಮ ತಂದೆಯ ಉಸಿರಿರುವ ತನಕ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜನರ ಜೊತೆಗೆ ಇರಲಿದ್ದಾರೆ ಎಂದು ಹೇಳಿದರು ವೃದ್ಧಾಶ್ರಮದ ರುದ್ರಿಗೆ ಹಣ್ಣು ಹಂಪಲು ಜೊತೆಗೆ ಗಳು ಮತ್ತು ಬೆಡ್ಶೀಟ್ಗಳನ್ನು ವಿತರಿಸಿದ್ರು ಈ ಸಂದರ್ಭದಲ್ಲಿ ಮುಖಂಡ ಸುರೇಶ್ ರಾಮಣ್ಣ ಅನಾಥಾಶ್ರಮದ ಲೇಪಾಕ್ಷಯ್ಯ ಹತ್ತೇನಹಳ್ಳಿ ಮಂಜುನಾಥ ಐಟಿ ವಿಂಗ್ ಅಧ್ಯಕ್ಷ ತಿಮ್ಮಸಂದ್ರ ಕುಮಾರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಗ್ರಾಮ ಪಂಚಾಯಿತಿ ಸದಸ್ಯ ಜನಾರ್ದನ್ ಮುಂತಾದವರು ಉಪಸ್ಥಿತರಿದ್ದರು ഇല്ല ഇല്ല <inaudible> <inaudible> <Depois aux> <out> <inaudibleParadi> <Denn avengles> ಚೆನ್ನಾಗಿರ್ಬೋದು ಎಲ್ಲ ನನ್ನ ಕೈಲಾದಷ್ಟು ನಮಗೆ ಇದೆ ವೃದ್ಧಾಶ್ರಮಕ್ಕೆ ಎಲ್ಲ ಹಿರಿಯರು ಹಣ್ಣು ಹಂಪಲು ಆಮೇಲೆ ಒಂದು ಡ್ರೆಸ್ ಆಮೇಲೆ ಸ್ವೆಟರ್ ಎಲ್ಲ ಎಲ್ಲದಲ್ಲಿ ನನ್ನ ಕೈಲಾದಷ್ಟು ನನ್ನ ಕಡೆಯಿಂದ ಏನು ಅಡಿ ಅಡಿ ಸೇವೆ ಮಾಡ್ಬೋದು ನನ್ನ ಕೈಲಾದಷ್ಟು ಎಲ್ಲ ತಂದು ಇವತ್ತು ಎಲ್ಲ ನಮ್ಮ ಪಕ್ಷ ಕಾರ್ಯಕ್ಕೆ ಅತಿ ಹೆಚ್ಚು ಜನ ಇವತ್ತು ಎಲ್ಲ ಅಭಿಮಾನಿಗಳು ಬಂದವರು ತನ್ನಲ್ಲ ಒಂದೇ ನನಗೆ ಅಷ್ಟು ಅಭಿಮಾನ ಇಟ್ಕೊಂಡು ಅಷ್ಟು ಪ್ರೀತಿ ಇಟ್ಕೊಂಡಿರುವ ತಂದೆಯವರ ಪರವಾಗಿ ಬಂದು ಆ ಪ್ರೀತಿಯನ್ನು ನಮ್ಮ ತೋರಿಸಿದಾರೆ ಕ್ಷೇತ್ರದ ಜನರ ಆಶೀರ್ವಾದ ಕ್ಷೇತ್ರದ ಜನ ಅನ್ನೋಕ್ಕಿಂತ ಎಲ್ಲರೂ ಮನೆ ಮಗ ತಿಂದು ಮನೆ ಮಗಾನು ಆದವ್ರ ಕುಂಬು ಕುಟುಂಬಗಳೇ ಇರಬೇಕಲ್ಲ ಅದಕ್ಕೆ ಕೂಡ ನಾವು ಬಡಗರೆಯಲ್ಲೇ ಮನೆ ಮಾಡಿ ನಾವು ಕೊನೆ ಅಂತ ದಿನ ಬಂದಾಗ ಅದು ಈ ತುಮಕೂರು ಗ್ರಾಮ ಕ್ಷೇತ್ರದ ಮಣ್ಣಲ್ಲೇ ಆಗುತ್ತೆ ಅಂತ ಎಲ್ಲರೂ ಈ ಮುಖಾಂತರ ಹೇಳ್ತಾ ನಿಮ್ಮ ಸುದ್ದಿ ಮಾಧ್ಯಮ ಕಡೆಯಿಂದ ನನ್ನ ಪರವಾಗಿ ಈ ಪ್ರಾಣಿ ಮಕ್ಕಳ ಪರವಾಗಿ ಎಲ್ಲ ಹಿರಿಯರ ಪರವಾಗಿ ನಮ್ಮ ಕ್ಷೇತ್ರದ ಮುಖಂಡರ ಪರವಾಗಿ ನನ್ನ ಮುಖ್ಯ ತಂದೆಗೆ ಧರ್ಮ ಶೋಧನೆ ಇಪ್ಪ ಒಬ್ಬರ ಹಾರ್ದಿಗಳ ಶುಭಾಶಯಗಳನ್ನು ತಿಳಿಸ್ತಾ ನಮ್ಮಕ್ಕೆ